ಬಂಧುಗಳೇ ನಮಸ್ಕಾರ, ನಾನು ವೀರನಗೌಡ. ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ದೆಹಲಿಯ ಬಾಂಬ್ ಸ್ಫೋಟ ಇಡೀ ದೇಶವೇ ಮರೆಯಲಾರದಂಥ ಘಟನೆ ಆಗಿದೆ ಎನ್ನುವಂತಕ್ಕಂಥದ್ದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸುಂದೀಪ್ ಚಕ್ರವರ್ತಿ ಎಂತಕ್ಕಂಥವರು ಪೋಸ್ಟರ್ ಹಿಂದೆ ಬೀಳ್ತಾರೆ. ಆ ಪೋಸ್ಟರ್ ಹಿಂದೆ ಬಿದ್ದಂತಹ ಸಂದರ್ಭದಲ್ಲಿ ಸುಮಾರು 3000, 2900 ಕೆಜಿ ಸ್ಫೋಟಕ ಪತ್ತೆಯಾಗುತ್ತೆ. ಆಗಬಹುದಾದಂತಹ ಅನಾಹುತವನ್ನು ತಪ್ಪಿಸಿರುವಂತಹದ್ದು ಸುಂದೀಪ್ ಚಕ್ರವರ್ತಿ ಎನ್ನುವಂಥವರು. ಆ ಪೊಲೀಸ್ ಅಧಿಕಾರಿಗೆ ನಾವು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ಪೋಸ್ಟರ್ಗಳನ್ನು ಅಂಟಿಸ್ತಾ ಇರ್ತಾರೆ. ಕೆಲವೊಂದು ಬಾರಿ ಅವನ್ನ ಭಯಭೀತಿ ಮಾಡುವುದಕ್ಕೋಸ್ಕರಾಗಿನ ಈ ರೀತಿಯಾಗಿ ಪೋಸ್ಟರ್ಗಳನ್ನು ಅಂಟಿಸ್ತಾ ಇರ್ತಾರೆ ಎನ್ನುವಂತಹ ಕಾರಣಕ್ಕಾಗಿ ಅವುಗಳನ್ನು ಪೋಸ್ಟರ್ಗಳನ್ನು ಎಸಿತಾ ಇದ್ರು. ಆದರೆ ಸುಂದೀಪ್ ಚಕ್ರವರ್ತಿ ಇದರ ಹಿಂದೆ ಬೀಳ್ತಾರೆ. ಅವರಿಗೆ ಕೂಡ ಕೆಲವೊಬ್ಬ ಪೊಲೀಸ್ ಅಧಿಕಾರಿಗಳು ಹೇಳ್ತಾರೆ, ಇದೆಲ್ಲ ಭಯಭೀತರನ್ನಾಗಿ ಮಾಡಲಿಕ್ಕೋಸ್ಕರ ಈ ಥರ ಪೋಸ್ಟರನ್ನು ಅಂಟಿಸ್ತಾ ಇದ್ದಾರೆ, ನೀವು ಇದರ ಹಿಂದೆ ಹೋಗ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಆದರೆ ಇದರ ಹಿಂದೆ ಯಾವುದೋ ಒಂದು ಜಾಲ, ಏನೋ ಒಂದು ಲಿಂಕ್ ಸಿಕ್ಕ ಹಾಗೆ ಸುಂದೀಪ್ ಚಕ್ರವರ್ತಿ ಅವರಿಗೆ ಅನಿಸುತ್ತೆ. ಹಾಗಾಗಿ ಸುಮಾರು 3000ಕ್ಕೂ ಹೆಚ್ಚು ಸ್ಫೋಟದಲ್ಲಿ 300 ಕೆಜಿ ಮುಜಾಮಿಲ್ಗೆ ಸಂಬಂಧಪಟ್ಟದ್ದು ಎನ್ನುವಂಥದ್ದು. ನೌಗಮ್ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಿಸಿಕೊಂಡ ಸಂದರ್ಭ 300 ಕೆಜಿ ಅಮೋನಿಯಂ ನೈಟ್ರೇಟ್ ಎಂದೇ ಆ ಸ್ಫೋಟಕವನ್ನು ಫರೀದಾಬಾದ್ನಿಂದ ನೌಗಮ್ಗೆ ತೆಗೆದುಕೊಂಡು ಬಂದಂತಹ ಸಂದರ್ಭದಲ್ಲಿ ನಿಷ್ಕ್ರಿಯಗೊಳಿಸುವುದಕ್ಕಿಂತ ಮುಂಚೆ ಅದರ ಮಾದರಿಯನ್ನು ಸಂಗ್ರಹ ಮಾಡಬೇಕಾಗಿರುತ್ತೆ. ಯಾವ ರಾಸಾಯನಿಕಗಳನ್ನು ಬಳಸಿದ್ದಾರೆ, ಎಲ್ಲಿ ತರಲಾಗಿದೆ, ಇದರ ಹಿಂದೆ ಯಾವ ಜಾಲ ಇದೆ ಎನ್ನುವಂಥದ್ದು ಪತ್ತೆ ಹಚ್ಚಬೇಕಾಗುತ್ತದೆ. ಹಾಗಾಗಿ ರಾತ್ರಿಯ ಸುಮಾರಿಗೆ ವಿಧಿವಿಜ್ಞಾನ ಇಲಾಖೆಯವರು, ಕಂದಾಯ ಅಧಿಕಾರಿಗಳು, ಅಲ್ಲದೆ ಒಬ್ಬ ಟೈಲರನ್ನು ಕೂಡ ಬ್ಯಾಗ್ ಸ್ಟಿಚ್ ಮಾಡಲು ಕರೆದುಕೊಂಡು ಬಂದಿದ್ದರು ಎನ್ನಲಾಗುತ್ತೆ. ಎಲ್ಲವನ್ನೂ ಸೀಸ್ ಮಾಡಿ ಒಂದಿಷ್ಟು ಮಾದರಿ ಸಂಗ್ರಹಿಸಿ ವಿಧಿವಿಜ್ಞಾನ ಇಲಾಖೆಗೆ ಕಳಿಸಬೇಕು ಎಂದುಕೊಂಡಿದ್ರು. ಆದರೆ ಅಲ್ಲಿ ಏನು ಎಡವಟ್ಟಾಯಿತು ಗೊತ್ತಾಗ್ತಾ ಇಲ್ಲ. ವಿಧಿವಿಜ್ಞಾನ ಇಲಾಖೆಯ ಎಡವಟ್ಟು ಆಯಿತು ಅಥವಾ ಕಂದಾಯ ಇಲಾಖೆ ಎಡವಟ್ಟಾಯಿತು ಅಥವಾ ಪೊಲೀಸ್ ಇಲಾಖೆ ಎಡವಟ್ಟಾಯಿತೋ ಗೊತ್ತಿಲ್ಲ. ಸೀಲ್ ಮಾಡುವಂತಹ ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಸ್ಫೋಟ ಆಗಿದೆ. ಇದ್ದಕ್ಕಿದ್ದಂತೆ ಸ್ಫೋಟ ಆಗಿದೆ. ಮಧ್ಯರಾತ್ರಿ 11:22ರ ಸುಮಾರಿಗೆ ಸ್ಫೋಟ ಸಂಭವಿಸಿತ್ತು. ಇದ್ದ ಹಾಗೆ ವಿಧಿವಿಜ್ಞಾನ ಇಲಾಖೆ, ಕಂದಾಯ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳು ಸುಟ್ಟು ಕರಕಲಾಗಿ ಹೋಗಿದ್ದರು. ಸುಮಾರು 9 ಮಂದಿ ಸಜೀವ ದಹನವಾಗಿದ್ದರು. ಸುಮಾರು 30 ಮಂದಿಗೆ ಗಾಯಾಳು ಕೂಡ ಆಗಿತ್ತು ಎನ್ನುವಂತಹದ್ದು. ಹೇಗಾಯಿತೋ ಗೊತ್ತಿಲ್ಲ, ಆದರೆ ಇದರ ನೇರ ಹೊಣೆ ಉಗ್ರರಿದ್ದೇ ಎನ್ನುವಂಥದ್ದು. ಎಲ್ಲದಕ್ಕೂ ಕಾರಣ ಈ ಉಗ್ರರೇ ಎನ್ನುವಂತಹದ್ದು ಎಲ್ಲರಿಗೂ ಗೊತ್ತಿರುವ ವಿಷಯವೇ ಆಗಿದೆ. ನೋಡಿ, ನಡೆಯುವಂತಹ ದುರಂತವನ್ನು ತಪ್ಪಿಸುವ ಉದ್ದೇಶದಿಂದ ಸ್ಫೋಟಕವನ್ನು ತರಲಾಗಿತ್ತು. ಎಲ್ಲಿಂದ ಅಂದರೆ ಫರೀದಾಬಾದ್ನಿಂದ ಸುರಕ್ಷಿತವಾಗಿ ನೌಗಮ್ ಪೊಲೀಸ್ ಸ್ಟೇಷನ್ಗೆ ತರಲಾಗಿತ್ತು. ಆದರೆ ಸಂಭವಿಸಿದ್ದೇ ಬೇರೆ. ಸುಮಾರು 2900 ಕೆಜಿ ಸ್ಫೋಟಕವನ್ನು ಪತ್ತೆ ಹಚ್ಚಿ ಆಗಬಹುದಾದ ಅನಾಹುತ ಏನಿದೆ ಅದು 100ರಷ್ಟು ಜಾಸ್ತಿ ಇತ್ತು. ಅಂತಹ 2900 ಕೆಜಿ ಸ್ಫೋಟಕವನ್ನು ಪತ್ತೆ ಹಚ್ಚಿದ್ದು ಇದೇ ಸುಂದೀಪ್ ಚಕ್ರವರ್ತಿಯವರು. ಇದೇ ಪೋಸ್ಟರನ್ನು ತಲೆ ಕೆಡಿಸಿಕೊಳ್ಳದೆ ಹೋಗಿದ್ರೆ, ಅದರ ಹಿಂದೆ ಬೀಳದೆ ಇದ್ದಿದ್ರೆ, ಆ ಜಾಲದ ಹಿಂದೆ ಬೀಳದೆ ಇದ್ದಿದ್ರೆ ಆಗಬಹುದಂತಹ ಅನಾಹುತ ಏನಿದೆ ಅದು 100 ಪಟ್ಟು 1000 ಪಟ್ಟು ಹೆಚ್ಚಾಗಿತ್ತು ಎನ್ನುವಂಥದ್ದು. ಸುಮಾರು 2900 ಕೆಜಿ ಸ್ಫೋಟಕ ಪತ್ತೆ ಹಚ್ಚಿ ಆಗಬಹುದಾದ ಅನಾಹುತ ತಪ್ಪಿಸಿದ ಸುಂದೀಪ್ ಚಕ್ರವರ್ತಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. 2000 ಸುಮಾರು ಹಲವಾರು ಜೀವಗಳನ್ನು ಉಳಿಸಿದಂತಹ ಕೀರ್ತಿ ಸುಂದೀಪ್ ಚಕ್ರವರ್ತಿ ಪೊಲೀಸರಿಗೆ ಸಲ್ಲುತ್ತದೆ ಎನ್ನುವಂತಹದ್ದು. ಕಾಮೆಂಟ್ ಮಾಡಿ. ಧನ್ಯವಾದಗಳು.